ನಮಸ್ಕಾರ ಸ್ನೇಹಿತರೆ, Muttinagani ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ನಮಸ್ಕಾರ ಪ್ರೀತಿಯ Muttinagani ಪ್ರೇಕ್ಷಕರೇ, ಈ ದಿನದ ನಮ್ಮ ಮಹಾಭಾರತದ ಅಪರೂಪದ ಸಂಗತಿಗಳ ಪಯಣದಲ್ಲಿ ನಾವು ಒಂದು ಪ್ರಶ್ನೆಗೆ ಉತ್ತರ ಹುಡುಕುತ್ತೇವೆ. ಧೃತರಾಷ್ಟ್ರನು ಕುರುಡನಾಗಿದ್ದೇಕೆ? ಇದು ಕೇವಲ ಶಾರೀರಿಕ ಅಂಧತೆ ಅಲ್ಲ, ಇದರ ಹಿಂದೆ ಗಂಭೀರವಾದ ಪೌರಾಣಿಕ ಕಾರಣವಿದೆ. ಇದು ಪುರಾಣದ, ಸಂಸ್ಕೃತಿಯ, ಮನೋವಿಜ್ಞಾನದ ಮಿಶ್ರಣವಾದ ಕತೆ. ಧೃತರಾಷ್ಟ್ರನು ಕುರುವಂಶದ ರಾಜ. ಅವನು ವಿಚಿತ್ರ ವೀರ್ಯ ಮತ್ತು ಅಂಬಿಕೆಯ ಮಗ. ವಿಚಿತ್ರ ವೀರ್ಯನು ಅಕಾಲದಲ್ಲಿ ಸಾವಿಗೊಳಗಾದಾಗ ಕುರುವಂಶದ ವಂಶವರ್ಧನೆಗಾಗಿ ಸತ್ಯವತಿ ತನ್ನ ಮಗ ವ್ಯಾಸಮುನಿಯನ್ನು ಕರೆಸಿದಳು. ಅಂಬಿಕಾ ಮತ್ತು ಅಂಬಾಲಿಕೆಗೆ ವ್ಯಾಸನು ಸಂಬೋಧನೆ ಮಾಡಬೇಕಾಯಿತು. ವ್ಯಾಸನು ತಪಸ್ಸಿನ ಶಕ್ತಿ ಹೊಂದಿದ ಯೋಗಿ. ಅವನ ರೂಪವನ್ನು ನೋಡಿ ಅಂಬಿಕಾ ಭಯಪಟ್ಟುಕೊಂಡಳು. ಅವನು ಬಂದಾಗ ಅವಳಿಗೆ ಧೈರ್ಯವಾಗಲಿಲ್ಲ. ಆತನು ಹತ್ತಿರ ಬಂದಾಗ ಅವಳು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಅಂಬಿಕೆಯ ಕಣ್ಣು ಮುಚ್ಚಿದ ಆ ಕ್ಷಣ ಅದು ಧರ್ಮಶಾಸ್ತ್ರದ ಪ್ರಕಾರ ಮಹತ್ತರ ಪರಿಣಾಮವನ್ನುಂಟು ಮಾಡಿತು. ವ್ಯಾಸಮುನಿಯವರು ತಕ್ಷಣವೇ ತಿಳಿದುಕೊಂಡರು, ಇವಳು ಕಣ್ಣು ಮುಚ್ಚಿದಳು ಭಯದಿಂದ, ಇವಳಿಗೆ ಹುಟ್ಟುವ ಮಗು ಜಗತ್ತನ್ನು ನೋಡಲಾರದಂಥವನಾಗುತ್ತಾನೆ, ಅವನು ಕುರುಡನಾಗುತ್ತಾನೆ. ಹೀಗೆ ಆ ಮಕ್ಕಳಲ್ಲಿ ಮೊದಲನೆಯವನಾಗಿ ಧೃತರಾಷ್ಟ್ರ ಹುಟ್ಟಿದನು. ಪೈಶಾಚಿಕ ಶಕ್ತಿಯುಳ್ಳ, ಆದರೆ ಕಣ್ಣುಗಳಿಂದ ಜಗತ್ತನ್ನು ನೋಡುವ ಶಕ್ತಿ ಇಲ್ಲದವನು. ಅವನ ಕಣ್ಣು ಇರದಿದ್ದರೂ ಅವನಿಗೆ ಶಕ್ತಿಯ ಕೊರತೆ ಇರಲಿಲ್ಲ. ಅವನು ಮಹಾಬಲಿಷ್ಠನಾಗಿದ್ದ. ಆದರೆ ಆ ಅಂಧತೆ ಅವನ ಮನಸ್ಸಿನಲ್ಲೂ ಬೇರೂರಿತು. ಅವನು ಜೀವನ ಪೂರ್ಣವಾಗಿ ನೋಡುವ ಬದಲು ಮಮತೆಯಿಂದ, ಅಸಹಿಷ್ಣುತೆಯಿಂದ ಕುರುಮಕ್ಕಳ ಕಡೆ ಒಲವು ತೋರಿದ. ಅವನ ಈ ಅಂಧತೆ ಧರ್ಮದತ್ತ ಮಾತ್ರವಲ್ಲ, ನ್ಯಾಯದತ್ತವೂ ಅವನನ್ನು ಅಂಧನಾಗಿಸಿತ್ತು. ಬಲಶಾಲಿಯಾದರೂ ಧೃತರಾಷ್ಟ್ರನು ಕಣ್ಣುಗಳಿಲ್ಲದ ಕಾರಣದಿಂದ ರಾಜಗದ್ದಿಗೆಯ ಮೇಲೆ ಇರಲಿಲ್ಲ.
ಪಾಂಡುನು ರಾಜನಾದ. ಧೃತರಾಷ್ಟ್ರನು ಕೇವಲ ರಾಜಮಾತೆ ಮತ್ತು ನಂತರದ ಕಾಲದಲ್ಲಿ ಉಪರಾಜನಾಗಿ ಬಾಳಿದನು. ಆತನ ಎಳೆಯ ಮನಸ್ಸು ಕುರು ಮಕ್ಕಳ ಮೇಲೆ ಮಮತೆಯಿಂದ ತುಂಬಿದ್ದರಿಂದ ಕೌರವ ಪಾಂಡವ ವ್ಯತ್ಯಾಸದಲ್ಲಿ ನ್ಯಾಯವನ್ನು ಮರೆತುಬಿಟ್ಟ. ಅವನ ಅಂಧತೆ ಮಾತ್ರ ಶಾರೀರಿಕವಲ್ಲ, ಧರ್ಮ ಮತ್ತು ನ್ಯಾಯದತ್ತವಾಗಿಯೂ ಅಂಧನಾಗಿದ್ದ. ಧೃತರಾಷ್ಟ್ರನ ಈ ಬುದ್ಧಿಯು ಅಂಧತೆ ಧುರಂಧರ ದುರ್ಯೋಧನನನ್ನು ಬೆಂಬಲಿಸಿದ ಕಾರಣದಿಂದಲೇ ಮಹಾಭಾರತದ ಯುದ್ಧವೊಂದು ಸಂಭವಿಸಿತು. ಅವನ ನಿರ್ಧಾರಗಳು ಬಹುಪಾಲು ಸಮಯದಲ್ಲಿ ತಮ್ಮ ಪ್ರೀತಿಯಿಂದ ಮುಸುಕಾದವು. ಆದರೆ ಅದೇ ಪ್ರೀತಿ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಟ್ಟಿತು. ಪ್ರಿಯರೇ, ಧೃತರಾಷ್ಟ್ರನ ಅಂಧತೆ ಪಾಠವಾಗಬೇಕು. ಕೇವಲ ಕಣ್ಣುಗಳ ಅಂಧತೆ ಅಲ್ಲ, ಮನಸ್ಸಿನ ಅಂಧತೆ ಅವನ ಕತೆ ನಮಗೆ ತೋರಿಸುತ್ತದೆ. ಈ ಪೌರಾಣಿಕ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಹಾಕಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ ಮತ್ತು ನಮ್ಮ Muttinagani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.